ಮೂವರು ದರೋಡೆಕೋರರ ಬಂಧನ. ಗ್ರಾಮಾಂತರ ಠಾಣೆ ಪೊಲೀಸರು ಬಂಧಿಸಿರುವ ದರೋಡೆಕೋರರು. ರಾತ್ರಿ ವೇಳೆ ಲಾರಿಗಳನ್ನು ಅಡ್ಡಗಟ್ಟಿ ಚಾಲಕರಿಂದ ದರೋಡೆ ಮಾಡುತ್ತಿದ್ದ ಮೂರು ಮಂದಿ ಕಳ್ಳರನ್ನು chintamani ಗ್ರಾಮಾಂತರ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. chintamani ನಗರದ ನಲ್ಲಗುಟ್ಟೆ ನಿವಾಸಿ ಸುಬ್ರಮಣಿ ಮೂವತ್ತೈದು ವರ್ಷ, ಮಲ್ಲಿಕಾಪುರ ಗ್ರಾಮದ ಅರುಣ್ ಎಂ ಇಪ್ಪತ್ತೈದು ವರ್ಷ, ಬೆಂಗಳೂರಿನ ಕುಂಡ್ಲಹಳ್ಳಿ ನಿವಾಸಿ ಶಿವಕುಮಾರ್ ಮೂವತ್ತೈದು ವರ್ಷ ಬಂಧಿತರು. ಜೂನ್ ಹದಿನಾಲ್ಕರಂದು ರಾತ್ರಿ ಒಂಬತ್ತರ ಸಮಯದಲ್ಲಿ ಆಂಧ್ರಪ್ರದೇಶ ಮಾಚರ್ಲು ಗ್ರಾಮದ ನಿವಾಸಿ ರಾಜ್ಕುಮಾರ್ ಎಂಬುವರು ಲಾರಿಯಲ್ಲಿ ಸಿಮೆಂಟ್ ತುಂಬಿಕೊಂಡು ಬೆಂಗಳೂರು ಕಡೆಗೆ ತೆರಳುತ್ತಿದ್ದರು. ಈ ವೇಳೆ ನಾಲ್ಕು ಜನ ಯುವಕರು ಲಾರಿಯನ್ನು ಅಡ್ಡಗಟ್ಟಿ ಚಾಲಕನ ಬಳಿ ಇದ್ದ ಎರಡೂವರೆ ಸಾವಿರ ರೂಪಾಯಿ ಕಸಿದುಕೊಂಡಿದ್ದರು. ಚಾಲಕ ರಾಜ್ಕುಮಾರ್ ನೀಡಿದ ದೂರಿನ ಮೇರೆಗೆ chintamani ಗ್ರಾಮಾಂತರ ಠಾಣೆ ಪೊಲೀಸರು ನಾಲ್ಕು ಜನ ಕಳ್ಳರ ಪೈಕಿ ಮೂವರನ್ನು ಬಂಧಿಸಿದ್ದಾರೆ. ಮತ್ತೊಬ್ಬ ಆರೋಪಿ ಹೊಸಕೋಟೆ ತಾಲೂಕು ರಾಳ್ಳಕುಂಟೆ ಗ್ರಾಮ ನಿವಾಸಿ ಕಿರಣ್ ಕುಮಾರ್ ಇಪ್ಪತ್ತೊಂದು ವರ್ಷಗಾಗಿ ಬಲೆಬೀಸಿದ್ದಾರೆ ಎಂದು ತಿಳಿದುಬಂದಿದೆ.